ಆಶ್ರಮಕ್ಕೆ ಕೌನ್ಸಿಲಿಂಗಿಗೆ ಬಂದವರೊಬ್ಬರು ಈ ಪ್ರಶ್ನೆ ಕೇಳ್ತಾ ಇದ್ರು, ಗುರುಗಳೇ, ನಾನು ಕಳೆದ ತಿಂಗಳು ಭಾರತಕ್ಕೆ ಬಂದಿದ್ದೆ, ಈ ಉತ್ತರ ಭಾರತದ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ದೇವಸ್ಥಾನದಲ್ಲಿ ಒಂದು ಸೂಚನಾ ಫಲಕ ಇತ್ತು, ಒಂದು ಬೋರ್ಡ್ ಇತ್ತು. ಆ ಬೋರ್ಡಲ್ಲಿ ಏನು ಬರೆದಿದ್ರು ಅಂದರೆ, ನೋಡಿ, ಒಂದು ವೇಳೆ ನೀವು ದೇವರಿಗೆ ಕಾಣಿಕೆಯನ್ನು ಅರ್ಪಿಸಬೇಕು ಅನ್ನೋದಾದರೆ ದಯವಿಟ್ಟು ಮಂಗಳಾರತಿ ತಟ್ಟೆಯಲ್ಲಿ ದುಡ್ಡು ಹಾಕಬೇಡಿ, ಹುಂಡಿಗೆ ಹಾಕಿ ಅಂತ. ಅರ್ಥ ಆಯ್ತಲ್ಲ? ದೇವರಿಗೆ ನೀವು ಕಾಣಿಕೆ ಸಲ್ಲಿಸಬೇಕು ಅಂದರೆ ಮಂಗಳಾರತಿ ತಟ್ಟೆಗೆ ಹಾಕಬೇಡಿ ಸ್ವಾಮಿ, ಹುಂಡಿಗೆ ಹಾಕಿ ಅಂತ. ಅವರು ಬಂದು ಕೇಳ್ತಾ ಇದ್ರು, ಗುರುಗಳೇ ಹೌದಾ, ಮಂಗಳಾರತಿ ತಟ್ಟೆಗೆ ಹಾಕದೆ ಹುಂಡಿಗೆ ಹಾಕಿದ್ರೆ ನಮ್ಮ ಕಾಣಿಕೆ ದೇವರನ್ನು ಮುಟ್ಟುತ್ತಾ? ಯಾಕಂದರೆ ದೇವಸ್ಥಾನದಲ್ಲಿ ಅಂಥದ್ದೊಂದು ಫಲಕವನ್ನು ಹಾಕಿದ್ರು, ಸೂಚನಾ ಫಲಕವನ್ನು. ನಿಮ್ಮ ಕಾಣಿಕೆಯನ್ನು ದೇವರಿಗೆ ಅರ್ಪಿಸಬೇಕು ಅನ್ನೋದಾದರೆ ಅದನ್ನು ಮಂಗಳಾರತಿ ತಟ್ಟೆಯಲ್ಲಿ ಹಾಕಬೇಡಿ, ಹುಂಡಿಗೆ ಹಾಕಿ. ಈಗ ಅವ್ರ ಪ್ರಶ್ನೆ ಇದ್ದಿದ್ದು, ಹುಂಡಿಗೆ ಹಾಕಿದ್ರೆ ನಮ್ಮ ಕಾಣಿಕೆ ದೇವರಿಗೆ ತಲುಪುತ್ತಾ? ಹೌದಾ? ನಮ್ಮ ಕಾಣಿಕೆಯನ್ನು ದೇವರಿಗೆ ತಲುಪಿಸುವ ಮಾರ್ಗ ಹುಂಡಿನ? ಹೌದಾ? ಇದು ಅವ್ರ ಪ್ರಶ್ನೆ. ಇದಕ್ಕೆ ನಾನು ಬಹಳ ಹಿಂದೆ ಒಬ್ಬರು ಗುರುಗಳ ಹತ್ರ ಮಾತಾಡಬೇಕಾದ್ರೆ ಅವರು ಇದಕ್ಕೆ ಇದ್ರ ಬಗ್ಗೆ ಒಂದು ಮಾ ಒಂದು ಚರ್ಚೆ ಮಾಡಿದ್ದು. ಮಹನೀಯರು ಅವರು, ಗುರುಗಳು ಹೇಳ್ತಾ ಇದ್ರು, ಈ ದೇವರಿಗೆ ನಿಮ್ಮ ಕಾಣಿಕೆಗಳನ್ನು ಅರ್ಪಿಸುವ ಸುಲಭ ಮಾರ್ಗ, ಈಗ ಹುಂಡಿಗೆ ಹಾಕ್ತಿರೋ, ಇಲ್ಲ ದೇವಸ್ಥಾನದಲ್ಲಿರುವ ಆಫೀಸ್ಗೆ ಹೋಗಲ್ಲ ರಶೀದಿ ಬರೆಸಿ ದುಡ್ಡು ಕೊಡ್ತಿರೋ, ಇಲ್ಲ ಮಂಗಳಾರತಿ ತಟ್ಟೆಗೆ ಹಾಕ್ತಿರೋ, ಏನೋ ನಿಮ್ಮ ನಂಬಿಕೆ. ಆದರೆ ಇದಕ್ಕಿಂತ ದೊಡ್ಡದೊಂದು ದಾರಿ ಇದೆ. ಆಗ ಮಾಡಿದ್ರೆ ಖಂಡಿತ ನಿಮ್ಮ ಕಾಣಿಕೆ ದೇವರಿಗೆ ತಲುಪುತ್ತೆ. ಅದು ಏನು? ಅವ್ರ ಗುರುಗಳು ಹೇಳ್ತಾ ಇದ್ರು, ನೋಡಿ, ನಾಲ್ಕನೇ ಶತಮಾನದಲ್ಲಿ ಹಂಗೇರಿ ಅನ್ನೋ ದೇಶದಲ್ಲಿ, ನೀವು ಕೇಳಿರ್ತೀರಿ ಹಂಗೇರಿ ಅನ್ನೋ ದೇಶ, ನಾಲ್ಕನೇ ಶತಮಾನದಲ್ಲಿ ಅಂದರೆ ನೂರಾರು ವರ್ಷಗಳ ಹಿಂದೆ ಒಂದು ದೇಶದಲ್ಲಿ, ಹಂಗೇರಿ ಅನ್ನೋ ದೇಶದಲ್ಲಿ ಒಬ್ಬ ಮಾರ್ಟಿನ್ ಅಂತ ಒಬ್ಬ ವ್ಯಕ್ತಿ ಇದ್ದ. ಅವನು ಬಹಳ ಬಡವ ಸ್ವಾಮಿ, ಆದರೆ ಹೊಟ್ಟೆಪಾಡಿಗೆ ಸೈನ್ಯಕ್ಕೆ ಸೇರಿರ್ತಾನೆ. ನೋಡಿ, ನಮ್ಮಲ್ಲಿ ಸೈನ್ಯಕ್ಕೆ ಸೇರ್ಲಿಕ್ಕೆ ನಾನಾ ಕಾರಣ ಇದ್ದಾವೆ. ಇವತ್ತಿಗೆ ನಮ್ಮ ಸೈನಿಕರು ದೇಶ ಸೇವೆ ಮಾಡಬೇಕು ಅನ್ನೋ ಮಹದ್ ಉದ್ದೇಶ ಇಟ್ಟುಕೊಂಡು ದೇಶ ಸೇವೆಗೆ ಅಥವಾ ಸೈನಿಕ ಕೆಲಸಕ್ಕೆ ಸೇರಿರ್ತಾರೆ, ಅದು ಬೇರೆ. ಆದರೆ ಆ ಮಾರ್ಟಿನ್ ಸೈನ್ಯಕ್ಕೆ ಸೇರಿದ್ದು ದೇಶ ಸೇವೆಗೆ ಅಂತ ಏನಲ್ಲ, ಹೊಟ್ಟೆಪಾಡಿಗೆ. ಪಾಪ ಬಹಳ ಬಡವ, ಅವತ್ತಿಗೆ ಸೈನಿಕರಿಗೂ ಅಷ್ಟೊಂದು ಸಂಬಳ ಏನಿರ್ತಿರ್ಲಿಲ್ಲ, ಏನೋ ಹೊಟ್ಟೆಪಾಡು ನಡಿಬೇಕಲ್ಲ, ಸೈನ್ಯಕ್ಕೆ ಸೇರಿದ್ದ. ಆದರೆ ಅವನು ಬಡವ ಇರ್ಬೋದು ಸ್ವಾಮಿ, ಆದರೆ ಒಳ್ಳೆ ವ್ಯಕ್ತಿ, ಭಾಳ ಉದಾರಿ. ಯಾರೋ ಕಷ್ಟ ಅಂತ ಬಂದರೆ ಕೈಯಲ್ಲಿದ್ದನ್ನ ಕೊಟ್ಟು ಬಿಡುವಷ್ಟು ಭಾವನಾತ್ಮಕ ಜೀವಿ, ಒಳ್ಳೆಯ ಮನುಷ್ಯ. ಹೀಗೆ ಇರಬೇಕಾದ್ರೆ ಒಂದು ದಿನ ಬೆಳಗ್ಗೆ, ಬಹಳ ಚಳಿಗಾಲದ ಸಮಯ, ಬೆಳ್ಳಂ ಬೆಳಗ್ಗೆ ಈ ಮಾರ್ಟಿನ್ ಅಲ್ಲಿ ಸೈನ್ಯದ ತರಬೇತಿ ನಡೆಯೋ ಜಾಗಕ್ಕೆ ಹೋಗಬೇಕಿರುತ್ತೆ. ಮನೆಯಿಂದ ಹೊರಟ. ಬಹಳ ಚಳಿಯಾಗಿದ್ದರಿಂದ ಆ ಉಣ್ಣೆಯ ಉಣ್ಣೆಯಲ್ಲಿ ಮಾಡಿರ್ತಕ್ಕಂತಹ ಒಂದು ದೊಡ್ಡ ನಿಲುವಂಗಿಯನ್ನು ಧರಿಸಿದ್ದ. ಕಲ್ಪನೆ ಮಾಡ್ಕೊಳ್ಳಿ, ಕತ್ತಿನಿಂದ ಹಿಡಿದು ಪಾದದವರೆಗೂ ಒಂದೇ ಬಟ್ಟೆ, ಅಂದರೆ ಉದ್ದುಗಿರುತ್ತೆ ನಿಲುವಂಗಿ. ಅದನ್ನು ಹಾಕೊಂಡು ಹೊರಟ. ಅವನ ಹತ್ರ ಆ ಸಮಯಕ್ಕೆ ಕತ್ತಿ ಮತ್ತು ಗುರಾಣಿ ಆಯುಧಗಳಿದ್ದು. ಅವನು ಅಲ್ಲಿ ತಾಲೀಮು ನಡೆಯೋ ಜಾಗಕ್ಕೆ ಹೊರಟ. ಬಹಳ ಚಳಿ. ಹೋಗ್ತಾ ಇರಬೇಕಾದ್ರೆ ಅವನ ಎದುರುಗಡೆ ಒಬ್ಬ ಭಿಕ್ಷುಕ ಬಂದ. ಮೈ ಮೇಲೆ ಬಟ್ಟೆನೇ ಇಲ್ಲ, ಚಳಿ ನಡುಗ್ತಾ ಇದ್ದಾನೆ. ಪಾಪ ಅನ್ನಿಸ್ಬಿಡ್ತು ಇವನಿಗೆ. ಏನು ಮಾಡೋದು ಈಗ? ಅವನ ಹತ್ರ ಪಾಪ ಅವನು ಬಡವ, ಅವನ ಹತ್ರ ಆ ಕ್ಷಣಕ್ಕೆ ಭಿಕ್ಷುಕನ ಕೊಡ್ಲಿಕ್ಕೆ ಒಂದು ರೂಪಾಯಿ ದುಡ್ಡಿಲ್ಲ ಅವನ ಹತ್ರ. ದುಡ್ಡಿಲ್ಲಿರೇನಂತೆ, ಯಾವನು ಏ ಹೇಗಾದರೂ ಮಾಡಿ ನಾನು ಇವನಿಗೆ ಸಹಾಯ ಮಾಡಬೇಕಲ್ಲ. ಅವನೇನು ಮಾಡ್ದ, ದುಡ್ಡಂತೂ ಕೊಡಲಿಕ್ಕೆ ಆಗಲ್ಲ, ತನ್ನ ಬಳಿ ಇದ್ದ ಆ ಉದ್ದನೆಯ ನಿಲುವಂಗಿ ಏನು ಧರಿಸಿದ್ನಲ್ಲ ಕತ್ತಿನ ಸೀರದಿಂದ ಪಾದದವರೆಗೂ, ಅದನ್ನು ಬಿಚ್ಚಿದ. ಅದನ್ನು ಬಿಚ್ಚಿ ಅವನ ಹತ್ರ ಇದ್ದ ಕತ್ತಿಯಲ್ಲಿ ಅದನ್ನು ಎರಡು ತುಂಡು ಮಾಡ್ದ. ಒಂದು ತುಂಡು ತಾನು ಹಾಕೊಂಡ, ಇನ್ನೊಂದು ಉಳಿದ ಬಟ್ಟೆಯನ್ನು ಆ ಭಿಕ್ಷುಕನಿಗೆ ಕೊಟ್ಟ. ಅಪ್ಪ, ಎಲ್ಲೆಲ್ಲಾದರೂ ಮಲ್ಕೊಂಡು ಆ ಬೆಚ್ಚಗೆ ಮಾಡ್ಕೊ, ಮೈ ಏನು ಹಿಂಗೆ ನಡುಗ್ತಾ ಇದೆಯಾ, ಹೋಗು ಒಳ್ಳೇದಾಗಲಿ ಅಂತ ಆ ನಿಲುವಂಗಿಯ ಅರ್ಧ ಭಾಗವನ್ನು ಆ ಭಿಕ್ಷುಕನಿಗೆ ಕೊಟ್ಟ. ಅವನಿಗೆ ಪಾಪ ಅದು ಹೆಣ್ಗರುಳು, ಅಯ್ಯೋ ನನ್ನ ಕೈಲಿ ಏನೂ ಸಹಾಯ ಮಾಡಲಿಕ್ಕಾಗಲ್ವಲ್ಲ ಅಂತ ಅಂದಾಗ ಸುಮ್ಮನೆ ಹೋಗಲಿಲ್ಲ. ತನ್ನ ಬಟ್ಟೆಯಲ್ಲೇ ಅರ್ಧ ಹರಿದು ತಗೊಳಪ್ಪ ಅಂತ ಬೆಚ್ಚಗೆ ಒಂದು ಸ್ವಲ್ಪ ಮೈ ಬೆಚ್ಚಗೆ ಮಾಡ್ಕೊ ಅಂತ ಆ ಬಟ್ಟೆಯನ್ನು ಕೊಟ್ಟು ಇನ್ನು ಅರ್ಧ ಅವನು ಧರಿಸಿ ಹೊರಟ. ಏನು ಆ ಬಟ್ಟೆಯಲ್ಲಿ ವಿಚಿತ್ರವಾಗಿ ಕಾಣ್ತಾ ಇದ್ದಾನೆ, ಎಷ್ಟೋ ಜನ ಆಡ್ಕೊಂಡು ನಗ್ತಾ ಇದ್ದಾರೆ, ಇದೇನೋ ಹೆಂಗೆ ಕಾಣ್ತೀಯಾ ಅಂತ. ಇನ್ನೂ ಕೆಲವು ಜನ, ಏ ಎಂಥ ಒಳ್ಳೆ ಕೆಲಸ ಮಾಡಿದೆ ನೀನು ಅಂತ ಅವನನ್ನು ಹೊಗಳ್ತಾ ಇದ್ದಾರೆ. ಅವನು ಇಡೀ ದಿನ ಅದೇ ಗುಂಗಲ್ಲಿದ್ದ. ಅಯ್ಯೋ ಪಾಪ ಅವ ಆ ಭಿಕ್ಷುಕ ಅವನು ಏನು ಮಾಡಿಕೊಂಡೋ ಏನೋ, ಅಯ್ಯೋ ಎಷ್ಟು ಚಳಿಲಿ ನಡಗಿರ್ಬೇಕು ಅವನು ಅಂತ ಎಲ್ಲ ಅವನು ಅದೇ ಯೋಚನೆ ಮಾಡ್ತಾ ಇದ್ದ ಇಡೀ ದಿನ. ಅದು ಯಾವ ಮಟ್ಟಿಗೆ ಆ ಗುಂಗಲ್ಲಿದ್ದ ಅಂದರೆ ಅವನ ಕನಸಲ್ಲೂ ಕೂಡ ಅದೇ ವಿಚಾರ. ಅವನು ರಾತ್ರಿ ಮಲಗಿರಬೇಕಾದ್ರೆ ಅದೇ ಗುಂಗಲ್ಲಿ ಮಲ್ಕೊಂಡ. ರಾತ್ರಿ ಕನಸಲ್ಲಿ ದೇವರು ಪ್ರತ್ಯಕ್ಷವಾದ. ಆದರೆ ಒಂದು ವಿಚಿತ್ರ ಏನಂದರೆ, ಆ ದೇವರು ಈ ಯಾವ ಭಿಕ್ಷುಕನಿಗೆ ಅರ್ಧ ಅಂಗಿ ಕೊಟ್ಟಿದ್ನಲ್ಲ ನಿಲುವಂಗಿ, ದೇವರು ಆ ಬಟ್ಟೆಯನ್ನು ಧರಿಸ್ಕೊಂಡಿದ್ದಾನೆ. ಇವನಿಗೆ ಆಶ್ಚರ್ಯ ಆಗೋಯ್ತು. ಅಯ್ಯೋ ದೇವರೇ, ಆ ಬಟ್ಟೆಯನ್ನು ನೀವ್ಯಾಕೆ ಧರಿಸ್ಕೊಂಡಿದ್ದೀರಿ ಎಂದ ಅವನು. ಕನಸಲ್ಲೇ ದೇವ್ರ ಜೊತೆ ಮಾತುಕತೆ. ಕನಸಲ್ಲಿ ದೇವರು ಬಂದಿದ್ದಾನೆ. ಆ ದೇವರು ಬೆಳಗ್ಗೆ ಭಿಕ್ಷುಕನಿಗೆ ಕೊಟ್ಟ ಅರ್ಧ ಬಟ್ಟೆಯನ್ನು ಧರಿಸಿದ್ದಾನೆ. ಅಯ್ಯೋ ದೇವರೇ, ನೀವ್ಯಾಕೆ ಆ ಬಟ್ಟೆ ಧರಿಸಿದ್ದೀರಿ ಅಂತ ಅಂದ ಮಾರ್ಟಿನು. ಆಗ ದೇವರು ಹೇಳ್ತಾನೆ, ಅಪ್ಪ ನೀನು ಬೆಳಗ್ಗೆ ಆ ಭಿಕ್ಷುಕನ ಚಳಿಯನ್ನು ನೋಡೋಕಾಗದೆ ನೀನು ನಿನ್ನ ಅರ್ಧ ಬಟ್ಟೆಯನ್ನು ಕೊಟ್ಟಲ್ಲಪ್ಪ, ಅದು ನನಗೆ ಸಮರ್ಪಿತವಾಗಿದೆ, ನನಗೆ ಅದು ತೃಪ್ತವಾಗಿದೆ, ಅದು ನನ್ನನ್ನು ಬಂದು ಸೇರಿದೆ ಅಂತ ದೇವರು ಹೇಳ್ದ. ತಕ್ಷಣ ಮಾಯ ಆಗೋದ. ಕಣ್ಣು ಬಿಟ್ಟಾಗ ಇವನಿಗೆ ಒಂದು ಸತ್ಯ ಅರ್ಥ ಆಗಿತ್ತು, ದೇವರಿಗೆ ತಾನೇನಾದರೂ ಕೊಡಬೇಕಂದ್ರೆ, ತನ್ನ ಕಾಣಿಕೆಯನ್ನೇನಾದರೂ ದೇವರಿಗೆ ಕೊಡಬೇಕಂದ್ರೆ ಹೇಗೆ ಕೊಡಬೇಕು ಅಂತ ಅವನಿಗೆ ಅರ್ಥವಾಯಿತು. ದೇವರಿಗೆ ತಮ್ಮ ಕಾಣಿಕೆಯನ್ನು ಅರ್ಪಿಸುವ ಸುಲಭ ಮಾರ್ಗ ಅಲ್ಲಿ ತಿಳಿದಿತ್ತು. ಅದರ ಅರ್ಥ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡು, ದೇವರಿಗೆ ಅದು ತಲುಪುತ್ತೆ. ಎಂಥ ಒಳ್ಳೆ ಮಾತಲ್ವೇ? ಆ ನೀವು ಹುಂಡಿಗೆ ಹಾಕ್ತಿರೋ ಅಥವಾ ಮಂಗಳಾರತಿ ತಟ್ಟೆಗೆ ಹಾಕ್ತಿರೋ ಇಲ್ಲ ದೇವಸ್ಥಾನದ ಕಚೇರಿಗೆ ಹೋಗಿ ರಶೀದಿ ಬರೆಸ್ತಿರೋ ಅದು ನಿಮ್ಮ ನಂಬಿಕೆ ಆಗಲಿ, ತೊಂದರೆ ಇಲ್ಲ. ಹುಂಡಿಗೆ ಹಾಕಿ ದೇವಸ್ಥಾನಕ್ಕೆ ಹೋಗಿ ಭಗವಂತನ ನಂಬಿ, ಅದು ಒಂದು ಕಡೆ. ಆದರೆ ನಿಮ್ಮ ಕಾಣಿಕೆ ದೇವರನ್ನು ತಲುಪಬೇಕಂದ್ರೆ ನೀವು ಬಹಳ ಮುಖ್ಯವಾಗಿ ಕಷ್ಟದಲ್ಲಿರೋರಿಗೆ, ನಿರ್ಗತಿಕರಿಗೆ, ಏನೋ ಒಂದು ತೊಂದರೆಯಲ್ಲಿರೋರಿಗೆ ಉಪಕಾರ ಮಾಡುವುದಿದೆಯಲ್ಲ, ಆ ಮಾರ್ಟಿನ್ ತನ್ನ ಅರ್ಧ ಬಟ್ಟೆಯನ್ನು ಕೊಟ್ಟ, ಅದು ದೇವರಿಗೆ ತಲುಪ್ತು. ಹಾಗೆ ನಿಮ್ಮ ಬಳಿ ಇರೋದು ಯಾನೋ ಒಂದು ಸ್ವಲ್ಪ ಅವ್ರಿಗೆ ಉಪಕಾರ ಮಾಡಿದ್ರೆ ಖಂಡಿತ ನನ್ನ ಅನುಭವದಲ್ಲೂ ನನ್ನ ಜ್ಞಾನದ ಮಿತಿಯಲ್ಲೂ ನಾನು ಹೇಳ್ತೀನಿ, ನಿಜವಾಗಲೂ ನೀವು ದೇವರಿಗೆ ಏನಾದರೂ ಕೊಡಬೇಕಂದ್ರೆ ಹೋಮ ಹವನದ ಮೂಲಕ ಅದು ತಲುಪುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಇನ್ನೊಬ್ಬರ ಕುರಿತಾಗಿ ನಿಮ್ಮ ಹೃದಯ ಮಿಡಿಯುತ್ತಲ್ಲ, ಇನ್ನೊಬ್ಬರಿಗೆ ನಿಮ್ಮಲ್ಲಿರುವ ಏನನ್ನೋ ಸ್ವಲ್ಪ ಭಾಗ ಕೊಡ್ತೀರಲ್ಲ, ಇದು ಅವರಿಗೆ ಕೊಟ್ಟಿದ್ದಲ್ಲ, ದೇವರಿಗೆ ಕೊಟ್ಟಿದ್ದು. ಭಗವಂತನಿಗೆ ನಿಮ್ಮ ಕಾಣಿಕೆಯನ್ನು ಅರ್ಪಿಸುವ ಅತಿಶ್ರೇಷ್ಠ ಮಾರ್ಗ ಕಷ್ಟದಲ್ಲಿರೋರಿಗೆ ಏನಾದರೂ ಕೊಡೋದು, ದಾನ ಧರ್ಮಗಳನ್ನು ಮಾಡೋದು. ಇದು ಭಗವಂತನಿಗೆ ನೀವೇನನ್ನಾದರೂ ಕೊಡಬೇಕು ಅನ್ನೋದಾದರೆ ಇದು ಬಹಳ ಸುಲಭ ಮಾರ್ಗ ಅಂತ ಅರ್ಥವಾಯ್ತಲ್ಲ. ಈಗ ನೀವು ದೇವಸ್ಥಾನಕ್ಕೆ ಹೋಗಿ ಹುಂಡಿಗೆ ನಿಮಗೆ ಹಾಕಬೇಕು ಅಂದ್ರೆ ಹಾಕಿ, ಏನು ತಪ್ಪಿಲ್ಲ. ಆದರೆ ಅಲ್ಲೇ ಯಾರೋ ನೀವು ದೇವಸ್ಥಾನದಿಂದ ಆಚೆ ಬಂದ ತಕ್ಷಣ, ಅಮ್ಮ ಒಂದು ಬಾಳೆಹಣ್ಣು ಕೊಡಮ್ಮ, ಅಮ್ಮ ಒಂದು ಹತ್ತು ರೂಪಾಯಿ ಕೊಡಮ್ಮ ಅಂತ ಯಾರೋ ಕೇಳ್ತಾರೆ. ಏನು ನೀವು ಹತ್ತು ರೂಪಾಯಿ ಕೊಡೋದ್ರಿಂದ ಏನು ತೊಂದರೆ ಆಗಲ್ಲ, ಅಥವಾ ಏನು ಕಳ್ಕೊಂಡಿದ್ದಿಲ್ಲ. ನಿಜವಾದ ದೇವರು ಅಲ್ಲೇ ಪರೀಕ್ಷೆಗೆ ನಿಂತಿರ್ತಾನೆ. ಉಂಡಿಗೆ ಹಾಕ ಉಂಡಿಗೆ ಬೇಕಾದ್ರೆ ನೂರು ರೂಪಾಯಿ ಐನೂರು ರೂಪಾಯಿ ಹಾಕ್ತೀರಿ, ಇಲ್ಲಿ ಹೊರಗಡೆ ಯಾರೋ ಹಸಿವಿನಿಂದ ಇದ್ದಾರೆ ಅವ್ರಿಗೇನು ಕೊಡದೆ ಹೋಗುವುದಿದೆಯಲ್ಲ, ಇದು ಯಾವ ಭಕ್ತಿ? ಭಗವಂತ ಪ್ರಶ್ನೆ ಮಾಡ್ತಾನೆ ಅದನ್ನು. ಅಯ್ಯೋ, ನೀನು ಹುಂಡಿಗೆ ಹಾಕದಲ್ಲೋ, ಇಲ್ಲಿ ಯಾರ್ದು ಹೊಟ್ಟೆ ತುಂಬಿಲ್ಲ, ಹೊಟ್ಟೆ ಹಸಿದಿದ್ದೆ, ಅವನು ಅವನ ಕಣ್ಣೀರು ನಿಮ್ಮ ಕಣ್ಣಿಗೆ ಕಂಡಾಗಲೂ ನೀವು ಸುಮ್ಮನೆ ಹೋದ್ರಲ್ಲ, ನೀವು ಹುಂಡಿಗೆ ಕೋಟಿ ರೂಪಾಯಿ ಹಾಕಿದ್ರು ಅದಕ್ಕೆ ಅರ್ಥವಿಲ್ಲ ಅಂತ. ಹುಂಡಿಗೆ ಹಾಕಬೇಡಿ ಅಂತ ಅಲ್ಲ, ಅದು ಅಲ್ಲಿ ಬೇರೆ ಲೆಕ್ಕ. ಯಾಕಂದರೆ ಎಷ್ಟೋ ದೇವಸ್ಥಾನಗಳು ಹಾಗೆ ಹುಂಡಿಯಿಂದ ಕಲೆಕ್ಟ್ ಮಾಡಿದ ಹಣವನ್ನು ಅನ್ನದಾನ ಮಾಡ್ತಾರೆ, ಎಷ್ಟೋ ಶಿಕ್ಷಣ ಸಂಸ್ಥೆಗಳು ನಡೀತವೆ, ಅರೆ ತಪ್ಪೇನಿದೆ. ಆದರೆ ಇದರಿಂದ ಹೊರಗಡೆ ಇನ್ನೊಂದು ವಿಚಾರ ಇದೆ, ಇನ್ನೊಂದು ಆಯಾಮ ಇದೆ. ಇದು ಜ್ಞಾನದ ತುತ್ತ ತುದಿ.
ಹೀಗೆ ದೇವರಿಗೆ ನಾವು ನಮ್ಮ ಕಾಣಿಕೆಯನ್ನು ಅರ್ಪಿಸಬಹುದು ಅಲ್ವಾ? ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿದ್ರೆ ಅದು ದೇವರಿಗೆ ನೇರವಾಗಿ ತಲುಪುತ್ತೆ. ಇದು ಬಹಳ ಮುಖ್ಯವಾದ ಸಂಗತಿ.